ಹಾಯ್, ನಮಸ್ತೆ, welcome to the channel. ನಾನಿವತ್ತು ಮಳೆಗಾಲದಲ್ಲಿ ಸಿಗುವಂತಹ ಚಗತೆ ಸೊಪ್ಪಿನ ವಡೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈ ಸೊಪ್ಪಿನ ಪರಿಚಯ ಎಷ್ಟು ಜನರಿಗೆ ಇದೆಯೋ ಇಲ್ವೋ ಗೊತ್ತಿಲ್ಲ, ಗೊತ್ತಿದ್ರೆ ಕಮೆಂಟ್ ಮಾಡಿ. ಆದರೆ ಈ ಸೊಪ್ಪು ಮಳೆಗಾಲದಲ್ಲಿ ಮಾತ್ರ ಸಿಗುತ್ತೆ. ನೀವು ಕರಾವಳಿ ಕಡೆಗೆ ಬಂದ್ರಂತೂ ಎಲ್ಲರ ಮನೆಗಳಲ್ಲೂ ಮಳೆಗಾಲದಲ್ಲಿ ಇದನ್ನು ಮಾಡೇ ಮಾಡ್ತಾರೆ. ಈ ಸೊಪ್ಪಿನಿಂದ ಪಲ್ಯ ಹಾಗೆ ವಡೆಯನ್ನು ಮಾಡ್ತಾರೆ. ಇದರಲ್ಲಿ ವಿಟಮಿನ್ಸ್ ಹೇರಳವಾಗಿರುತ್ತೆ, ಹಾಗೆ ದೇಹಕ್ಕೆ ಕೂಡ ಇದು ತುಂಬಾ ಒಳ್ಳೆಯದು. ಈ ಸೊಪ್ಪಿನ ವಡೆ ಹೇಗೆ ಮಾಡೋದು ಅಂತ ನಾನಿವತ್ತು ತೋರಿಸ್ತೀನಿ, ಬನ್ನಿ.
ಕಡಲೆಬೇಳೆಯನ್ನು ನೆನೆಸಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಒಂದು 2 ಲೋಟದಷ್ಟು ಕಡಲೆಬೇಳೆ ಉಂಟು. ಇವಾಗ ಇದನ್ನು ಫಸ್ಟ್ ಸೋಸ್ಕೊಳ್ಬೇಕು. ಇದರ ನೀರೆಲ್ಲ ತೆಗಿಬೇಕು, ನೀರಿರಬಾರ್ದು ಸ್ವಲ್ಪ ಸಹ ಇದರಲ್ಲಿ. ಈಗ ಸೊಪ್ಪನ್ನು ಕಟ್ ಮಾಡಿಕೊಳ್ಬೇಕು. ಇವಾಗ ಇದು ಮಳೆಗಾಲದಲ್ಲಿ ತುಂಬ ಸಿಗ್ತದೆ ಸೊಪ್ಪು, ಚಗತೆ ಸೊಪ್ಪು. ಇದು ಒಳ್ಳೆಯದು ಜೀವಕ್ಕೆ, ವಿಟಮಿನ್ಸ್ ಎಲ್ಲ ಉಂಟು ಇದರಲ್ಲಿ. ನೀವು ನ್ಯಾಚುರಲ್ ಆಗಿ ಸಿಗುವಂಥದ್ದನ್ನು ಆದಷ್ಟು ಉಪಯೋಗಿಸಬೇಕು ನಾವು. ಈ ಆಟಿ ತಿಂಗಳಲ್ಲೆಲ್ಲ ಜಾಸ್ತಿ ಮಾಡ್ತಾರೆ ಇದನ್ನು. ಇದನ್ನು ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಳ್ಬೇಕು. ಈಗ ಇದಕ್ಕೊಂದು ಮಸಾಲೆ ರೆಡಿ ಮಾಡ್ಕೊಳ್ಬೇಕು. ಫಸ್ಟಿಗೆ ನಾನಿಲ್ಲಿ ಒಂದು 4 ಹಸಿಮೆಣಸು ಹಾಕ್ಕೊಳ್ತಾ ಇದ್ದೀನಿ ಮಿಕ್ಸಿ ಜಾರಿಗೆ. ಹಾಗೆ ಇದಕ್ಕೆ ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಹಾಕಿದರೆ ಒಳ್ಳೆ ಪರಿಮಳ ಕೂಡ ಬರ್ತದೆ, ಮತ್ತು ಇದು ಕಡಲೆಬೇಳೆ ಗ್ಯಾಸಿಗೆ ಕೂಡ ಇದು ಒಳ್ಳೆ ಆಗ್ತದೆ. ಇದನ್ನು ಹಾಕ್ಕೊಳ್ತಾ ಇದ್ದೀನಿ ಈಗ. ಹಾಗೆ ಒಂದು ಇಂಚಷ್ಟು ಶುಂಠಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಬೇಕಿದ್ದರೆ ಮತ್ತೆ ಕಡಿಮೆ ಆದರೆ ನೋಡಿ ಹಾಕ್ಕೊಳ್ಬೋದು. ಈಗ ಇದನ್ನು ನಾನು ಒಂದ್ಸಲ ರುಬ್ಕೊಳ್ತೇನೆ. ಈಗ ಇದು ಕಡಲೆಬೇಳೆ ನೀರು ಇಳಿಲಿಕ್ಕಿಟ್ಟದ್ದು ನೀರು ಇಳಿದಿದೆ. ಇವಾಗ ಇದನ್ನು ಇದಕ್ಕೆ ಸ್ವಲ್ಪ ಹಾಕೊಳ್ಳುವ. ಒಂದೇ ಸಲ ಆಗಲಿಕ್ಕಿಲ್ಲ, ಸ್ವಲ್ಪ ಎರಡನೇ ಸಲ ಕೂಡ ಹಾಕೊಳ್ಳುವ. ಹಾಗೆ ಇದಕ್ಕೆ ಒಂದು 3 ಚಮಚದಷ್ಟು ಅಕ್ಕಿ ಕೂಡ ನೆನೆ ಹಾಕಲಿಕ್ಕೆ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕೊಳ್ತಾ ಇದ್ದೇನೆ ಈಗ. ಅಕ್ಕಿ ಹಾಕ್ಕೊಂಡ್ರೆ ಸ್ವಲ್ಪ ಕ್ರಿಸ್ಪಿ ಬರ್ತದೆ, ಮತ್ತು ಇಲ್ಲಾಂದರೆ ಅಕ್ಕಿ ಹಾಕೊಳ್ಳೋದಿದ್ರೆ ಅಕ್ಕಿ ಪುಡಿ ಸಹ ಹಾಕ್ಕೊಳ್ಬೋದು, ಅಕ್ಕಿ ಹಿಟ್ಟು. ಈಗ ಇದನ್ನು ರುಬ್ಕೊಳ್ಬೇಕು. ಬೇಡ, ಸ್ವಲ್ಪ ಕಡಿ ಕಡಿಯಾಗಿ ರುಬ್ಕೊಂಡ್ರೆ ಸಾಕು. ನೋಡಿ, ಇಷ್ಟು ತರಿ ತರಿಯಾಗಿ ರುಬ್ಕೊಂಡಿದ್ದೇನೆ. ಈಗ ಎರಡನೇ ಸಲ ಕೂಡ ಹಾಕ್ಕೊಳ್ತಾ ಇದ್ದೇನೆ. ಈಗ ಎರಡನೇ ಸಲ ರುಬ್ಕೊಂಡದನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಈಗ ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಂಥ ಸೊಪ್ಪು ಹಾಕ್ಕೊಳ್ತಾ ಇದ್ದೇನೆ. ಈರುಳ್ಳಿ ಹಾಕ್ಕೊಳ್ತಾ ಇದ್ದೇನೆ. ಇವಾಗ ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಕೊಳ್ತಾ ಇದ್ದೇನೆ.
ಈ ಥರ ನೋಡಿ, ಇದು ಚಟ್ಟಂಬಡೆ ಶೇಪಿಗೆ ಮಾಡ್ಕೊಳ್ಬೇಕು. ಈ ಥರ ಚಟ್ಟೆ ಮಾಡಿಬಿಡ್ಬೇಕು. ಈ ಥರ ಕೈಯಲ್ಲಿ ಹೀಗೆ ಒತ್ತಿ ಚಟ್ಟೆ ಮಾಡಿಕೊಂಡ್ರೆ ಆಯಿತು. ಇವಾಗ ಇದನ್ನು ಕಾದ ಎಣ್ಣೆಗೆ ಬಿಡಬೇಕು. ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಮಾಡಿದರೆ ಬೇಗ ಬೇಯ್ತದೆ ಒಳಗೆ. ದೊಡ್ಡ ದೊಡ್ಡದು ಮಾಡಿದರೆ ಬೇಯಲಿಕ್ಕೆ ಸ್ವಲ್ಪ ಟೈಮ್ ಹಿಡೀತದೆ. ಇವಾಗ ಇದು ಕಾದಿದೆ ನೋಡಿ, ಕಲರ್ ಚೇಂಜ್ ಆಗಿದೆ. ಇಷ್ಟಾದರೆ ಸಾಕು ಕಲರ್. ಇವಾಗ ಇದನ್ನು ತೆಗೆಯೋಣ. ನೋಡಿ, ಇಲ್ಲಿ ವಡೆ ರೆಡಿಯಾಗಿದೆ. ಈ ಕಲರ್ ಬಂದರೆ ಸಾಕು.
ನೋಡಿದ್ರಲ್ಲ ಚಗತೆ ಸೊಪ್ಪಿನ ವಡೆ ಹೇಗೆ ಮಾಡೋದು ಅಂತ. ಹಾಗಾದರೆ ನಿಮಗೂ ಈ ಸೊಪ್ಪು ಎಲ್ಲಾದರೂ ಸಿಕ್ಕಿದ್ರೆ ಖಂಡಿತ ಈ ರೀತಿ ವಡೆ ಮಾಡ್ಕೊಳ್ಳಿ.
ನೋಡಿ, ಇದು ಕ್ರಿಸ್ಪಿಯಾಗಿರ್ತದೆ, ಒಳ್ಳೆ ಆಗ್ತದೆ ನೋಡಿ. ಒಳಗಡೆ ಸ್ವಲ್ಪ ಸಾಫ್ಟ್, ಹೊರಗಡೆ ಕ್ರಿಸ್ಪಿ ಇರ್ತದೆ. ತುಂಬ ಚೆನ್ನಾಗಿರ್ತದೆ. ನೀವು ಸ್ವಲ್ಪ ಖಾರ ಜಾಸ್ತಿ ಮಾಡಿದರೆ ಊಟಕ್ಕೆ ಸಹ ಒಳ್ಳೆ ಆಗ್ತದೆ. ಹೀಗೆ ಮಾಡ್ಕೊಳ್ಳಿ, ಮಾಡಿ ತಿಂದು ನೋಡಿ.
ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching.